ಮಾರ್ನಿಂಗ್ ಎದ್ದು ಈ ಥರ ಒಂದು ವ್ಯೂ ಇದ್ದರೆ ಏನು ಸಖತ್ತಾಗಿರುತ್ತಲ್ವ. ಇದು ಎಲ್ಲೋ ತೆಗೆದಿರೋ ವ್ಯೂ ಅಲ್ಲ, ಇದು ನಮ್ಮ ಮನೆಯೇ ಮನೆಯಲ್ಲಿ ವಿಡಿಯೋ ಮಾಡ್ತಾ ಇರೋದು. ನಾನಿವತ್ತು ಸೋರೆಕಾಯ್ದು ಅಥವಾ ಕುಂಬಳಕಾಯಿದು ಸ್ವೀಟ್ ಮತ್ತು ಖಾರ kadubu ರೆಸಿಪಿನ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಫಸ್ಟು ನಮ್ಮ ಮನೆಯಲ್ಲಿ ಎದ್ದ ತಕ್ಷಣ ಒಳ್ಳೆ ನೇಚರ್, ಗ್ರೀನರಿ ನೋಡೋದಕ್ಕೇ ತುಂಬಾ ಖುಷಿಯಾಗುತ್ತೆ. ನಾನಂತೂ ಊರಿಗೆ ಹೋದಾಗೆಲ್ಲ ನನ್ನ ಫೋಟೋ ಅಂತೂ ಕ್ಲಿಕ್ ಮಾಡ್ತಾನೇ ಇರ್ತೀನಿ. ಸೊ ಅದಕ್ಕೆ ನಾನು ಒಂದು ವೀಡಿಯೋನು ಮಾಡಿ ಇಲ್ಲಿ ನೀವು ನೋಡಲಿ ಅಂತ ಹೇಳ್ಬಿಟ್ಟು ತೋರಿಸ್ತಾ ಇದ್ದೀನಿ. ಬನ್ನಿ, ಸೋರೆಕಾಯಿ kadubu ಮಾಡೋದನ್ನು ಹೇಳ್ತೀನಿ. ಇದು ಆಲ್ಮೋಸ್ಟ್ ಮಲೆನಾಡು ಸೈಡ್ ಎಲ್ಲರೂ ಮಾಡ್ತಾರೆ, ಗೊತ್ತೇ ಇರುತ್ತೆ. ಇದನ್ನು ನಮ್ಮ ಸೈಡು ಸೋರೆಕಾಯಿ ಅಂತ ಕರೀತಾರೆ, ಬೇರೆ ಕಡೆ ಎಲ್ಲ ಆಲ್ಮೋಸ್ಟ್ ಕುಂಬಳಕಾಯಿ ಅಂತಲೇ ಕರೆಯೋದು. ಇದನ್ನು ಚೆನ್ನಾಗಿ ಹಣ್ಣಾಗಿರೋ ಅಂಥ ಕುಂಬಳಕಾಯಿನ ತಗೊಂಡು ಅದರ ಸಿಪ್ಪೆ ಮತ್ತು ತಿಳ್ಳೆ ಅಂದರೆ ಒಳಗಡೆ ಇರೋವಂಥ ಸೀಡ್ಸ್ ಎಲ್ಲ ತೆಗೆದು ತುರಿದು ಇಟ್ಕೋಬೇಕಾಗುತ್ತೆ. ನಂತರ ಅಕ್ಕಿನ ತೊಳೆದು ನೆರಳಲ್ಲಿ ಒಣಗಿಸಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಇಟ್ಕೋಬೇಕು. ಅಕ್ಕಿ ಚೆನ್ನಾಗಿದ್ದರೆ ಹಾಗೆ ಫ್ರೈ ಮಾಡಿ ಇಟ್ಕೊಂಡ್ರು ತೊಂದರೆ ಇಲ್ಲ. ನಂತರ ಕಾಯಿನ ಪುಡಿ ಮಾಡಿ ಇಟ್ಕೋಬೇಕು. ಗ್ರೈಂಡ್ ಅಥವಾ ಪುಡಿ ಮಾಡಿಕೊಂಡ್ರೆ ಆಯಿತು. ನಾನಿಲ್ಲಿ ಸ್ವೀಟ್ ಮತ್ತು ಖಾರ ಎರಡೂ ಮಾಡ್ತಿರೋದ್ರಿಂದ ತೆಂಗಿನಕಾಯಿನ ಪೌಡ್ರು ಮಾಡಿ ಇಟ್ಕೊಂಡಿದ್ದೀನಿ. ಸ್ವೀಟ್ ಮತ್ತು ಖಾರ kadubu ಎರಡಕ್ಕೂ ಹಾಕೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳಿ. ಮತ್ತು ಕಡಲೆಬೇಳೆನ ನೆನೆಸಿಟ್ಕೋಬೇಕು. ಒಂದು 2 ಅವರ್ಸ್ ಮುಂಚೆ ನೆನೆಸಿಟ್ಕೊಂಡ್ರೆ ಸಾಕು. ಇದು ಪ್ರೊಸೀಜರ್ ಎಲ್ಲ ಸ್ವಲ್ಪ ಲಾಂಗ್ ಇರೋದ್ರಿಂದ ನಾವು ಸ್ವಲ್ಪ ನೈಟೇ ಎಲ್ಲನೂ ಪ್ರಿಪೇರ್ ಮಾಡಿ ಇಟ್ಕೊಂಡು ಬೆಳಗ್ಗೆ ಎದ್ದು ಮಾಡ್ತಾಯಿದ್ದೀವಿ. ಇನ್ನು ಖಾರ ಕಡುಬಿಗೆ ಮಸಾಲೆ ಏನೇನು ಹಾಕಬೇಕು ಅಂದರೆ, ನಾವು ವಡೆಗೆಲ್ಲ ಏನು ಮಸಾಲೆ ಹಾಕ್ತೀವೋ ಸೇಮ್ ಪ್ರೊಸೀಜರು. ಇಲ್ಲಿ ರುಬ್ಬೋದಕ್ಕೆ ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ, ಮೆಣಸು, ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ರುಬ್ಕೋಬೇಕಾಗುತ್ತೆ. ಮತ್ತು ಸ್ವಲ್ಪ ಈರುಳ್ಳಿ, ಕೊತ್ತಂಬರಿ ಸೊಪ್ಪನ್ನ ಹೆಚ್ಚಿ ಹಾಕೋಬೇಕು. ಈರುಳ್ಳಿನ ರುಬ್ಬೋದಕ್ಕೆ ಹಾಕೋಬಾರ್ದು, ನೀರು ಬಿಟ್ಬಿಡುತ್ತೆ. ಇನ್ನು ಸಬ್ಬಕ್ಕಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಆಪ್ಷನಲ್ಲು, ನಿಮಗೆ ಬೇಡ ಅಂದರೆ ಬೇಕಾದ್ರೆ ಬೇಡ ಹಾಕಬೇಡಿ. ಸೇಮ್ ನಾವು ಇವಾಗ ವಡೆಗೆಲ್ಲ ಹೆಂಗೆ ಹಾಕೋತೀವೋ ಸೇಮ್ ಅದೇ ಮಸಾಲೆ. ಕುಂಬಳಕಾಯಿ ಮತ್ತು ತೆಂಗಿನಕಾಯಿ ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಮತ್ತು ಕಪ್ಪು ಪುಟ್ಟೆಳ್ಳು, ಕಪ್ಪು ಎಳ್ಳನ್ನು ಹಾಕಬೇಕು. ಆವಾಗ ಹಾಕಿದರೆ ಚೆನ್ನಾಗಿ ಟೇಸ್ಟ್ ಇರುತ್ತೆ.
ನಂತರ ನೆನೆಸಿಟ್ಟಿರೋಂಥ ಕಡಲೆಬೇಳೆನ ಹಾಕೋಬೇಕಾಗುತ್ತೆ. ಮತ್ತು ಇನ್ನು ಸ್ವೀಟ್ ಕಡುಬಿಗೆ ಇದು ಆ್ಯಕ್ಚುಲಿ ಈಸಿ, ತುಂಬ ಐಟಮ್ಸ್ ಇರಲ್ಲ. ಇದಕ್ಕೆ ಅದು ಆಲ್ರೆಡಿ ಪೌಡ್ರ್ ಮಾಡಿ ಇಟ್ಕೊಂಡಿರೋಂಥ ತೆಂಗಿನಕಾಯಿ ತುರಿನೇ, ಮತ್ತು ಆಲ್ರೆಡಿ ತುರಿದಿಟ್ಕೊಂಡಿರೋ ಅಂಥ ಕುಂಬಳಕಾಯಿ ಮತ್ತು ಎಳ್ಳು, ಬೆಲ್ಲ
ನೆನೆಸಿಟ್ಕೊಂಡಿರೋ ಅಂಥ ಕಡಲೆಬೇಳೆ ಮತ್ತು ಏಲಕ್ಕಿನ ಹಾಕೊಂಡ್ರೆ ಸ್ವೀಟ್ ಕಡುಬಿಗೆ ರೆಡಿ.
ಹಾಕಿ ಆಮೇಲೆ ಹುರಿದಿಟ್ಕೊಂಡಿರೋಂಥ ಅಕ್ಕಿ ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ರುಬ್ಬಿಟ್ಕೊಂಡಿರೋ ಅಂಥ ಎಲ್ಲ ಮಸಾಲೆನ ಹಾಕ್ಕೊಂಡು ಅದಕ್ಕೆ ಆಲ್ರೆಡಿ ಅಕ್ಕಿ ಪೌಡ್ರು ಮಾಡಿ ಇಟ್ಕೊಂಡಿದ್ವಲ್ಲ ಅದು, ಆಮೇಲೆ ತೆಂಗಿನಕಾಯಿ ಪೌಡ್ರು ಮಾಡಿ ಇಟ್ಕೊಂಡಿದ್ವಲ್ಲ ಅದು ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು.
ಏನೇನು ಹಾಕಿದ್ಯಾ ಹೇಳು ಅದರಲ್ಲಿ?
ಇಲ್ಲಿ ನಾವು ಮಸಾಲೆನ ರುಬ್ಬೋದಕ್ಕೆ ನೀರು ಹಾಕ್ಕೊಂಡು ರುಬ್ಬಿರೋದ್ರಿಂದ ಅದೇ ನೀರಿನಂಶ ಸಾಕಾಗುತ್ತೆ.
ಜೀರಿಗೆ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಸಣ್ಣ ಕುಕ್ಕಲ್ಲಿ ಹುರಿದಿದ್ದು, ಪುದೀನ, ಸಾಂಬಾರು ಸೊಪ್ಪು, ಸಬ್ಸಿಗೆ ಸೊಪ್ಪು, ತೆಂಗಿನಕಾಯಿ, ಸೋರೆಕಾಯಿ, ಹಸಿ ನೋಡು ಬಾಯಲ್ಲಿ ತೆಂಗಿನಕಾಯಿ.
if in case ನಿಮಗೆ ತುಂಬ ಗಟ್ಟಿ ಅನ್ನಿಸ್ತಿದೆ ಅಂದರೆ ಸ್ವಲ್ಪ ನೀರನ್ನ ಆ್ಯಡ್ ಮಾಡ್ಕೋಬೋದು. ಈ ರೀತಿಯಾಗಿ ಮಿಕ್ಸ್ ಮಾಡಿಟ್ಕೊಂಡ್ರೆ ಖಾರ ಮತ್ತು ಸ್ವೀಟ್ ಕಡುಬಿಂದು ಎರಡು ಮಸಾಲೆ ರೆಡಿಯಾಗುತ್ತೆ.
ಇದು ಸ್ವಲ್ಪ ಲಾಂಗ್ ಪ್ರೊಸೀಜರ್ ಇರುತ್ತೆ.
ಇಲ್ಲ, ಕರೆಕ್ಟ್ ಐತೆ.
ನೀ ತಿನ್ನೋದಲ್ಲ.
ಸೊ ಅದಕ್ಕೆ ನಾವು ನೈಟೇ ಎಲ್ಲ ಪ್ರಿಪೇರ್ ಮಾಡಿಟ್ಕೊಂಡು ಮಾರ್ನಿಂಗ್ ಎದ್ದು ಮಾಡ್ತಾಯಿದ್ದೀವಿ.
ಹಂಗೆ ತಿನ್ನಕ್ಕೆ ಚೆನ್ನಾಗಿದೆ.
ಏಕೆಂದರೆ kadubu ಬೇಯೋದಕ್ಕೂ ಒಂದು 30 ಮಿನಿಟ್ಸ್ ಆದರೂ ಟೈಮ್ ಬೇಕೇ ಬೇಕಾಗುತ್ತೆ.
ಇನ್ನು ಇದು ತಿಂದು ನೋಡು ಅದಕ್ಕಿಂತ. ನಂಗೆ ಇವೇ ಇಷ್ಟ.
ಯಾಕೆಂದರೆ ಇದರಲ್ಲಿ ಹಾಕಿರೋದೆಲ್ಲ ಕುಂಬಳಕಾಯಿ ಇವೆ, ಮಸಾಲೆ ಎಲ್ಲ ಬೇಯಬೇಕಲ್ವ.
ಇವು ಹೆಂಗಿರ್ತವೆ?
ಸೊ ಅದಕ್ಕೆ 30 ಮಿನಿಟ್ಸ್ ಬೇಕೇ ಬೇಕು. ಹಾಗಾಗಿ ನೈಟೇ ಎಲ್ಲ ರೆಡಿ ಮಾಡಿಟ್ಕೊಂಡು ಮಾರ್ನಿಂಗ್ ಎದ್ದು ಮಾಡ್ತಾಯಿರೋದು. ನಾನಿಲ್ಲಿ ಮಿಕ್ಸ್ ಮಾಡಾದಮೇಲೆ ಎಲ್ಲನೂ ಟೇಸ್ಟ್ ಮಾಡ್ತಾಯಿದ್ದೀನಿ. ಇದು ಟೇಸ್ಟ್ ಹಾಗೆ ಹಸಿದನ್ನೇ ಟೇಸ್ಟ್ ಮಾಡ್ಬೇಕಾದ್ರೆ ಒಂಥರ ತುಂಬಾ ಚೆನ್ನಾಗಿರುತ್ತೆ. ವಡೆ ಎಲ್ಲ ಟೇಸ್ಟ್ ಮಾಡಿರ್ತೀರಲ್ವ, ಸೇಮ್ ಅದೇ ಥರ ಇರುತ್ತೆ. ಎಕ್ಸ್ಟ್ರಾ ಕುಂಬಳಕಾಯಿ ಒಂದು ಆ್ಯಡ್ ಮಾಡಿರ್ತೀವಿ.
ಎರಡು ಕರೆಕ್ಟಾಗಿದ್ದಾವೆ.
ಇಲ್ಲಿ ಕಡುಬನ್ನ ತುಂಬ ದಪ್ಪನೂ ಮಾಡ್ಕೋಬಾರ್ದು, ತುಂಬ ಸಣ್ಣನೂ ಮಾಡ್ಕೋಬಾರ್ದು, ಮೀಡಿಯಮಾಗಿ ಮಾಡ್ಕೋಬೇಕು. ತುಂಬ ಪ್ರೆಸ್ ಮಾಡಿ ಉಂಡೆನ ಮಾಡೋಕ್ಕೋದ್ರೆ ಒಡ್ಕೊಬಿಡುತ್ತೆ. ಜಸ್ಟ್ ಕೈಯಲ್ಲಿ ಹಾಕಿ ಹಾಗೆ ರೋಲ್ ಮಾಡಬೇಕು. ಇಲ್ಲಿ ತೋರಿಸ್ತಾ ಇದ್ದೀನಲ್ವ ಆ ರೀತಿಯಾಗಿ. ಯಾಕೆಂದರೆ ಅಕ್ಕಿನ ಒಡೆದು ಹಾಕಿರೋದು, ಪುಡಿ ಮಾಡಿ ಹಾಕಿದ್ದೀವಿ, ಎಲ್ಲ ಮಾಡಿದ್ದೀವಲ್ವ, ಅದು ತುಂಬ ಪ್ರೆಸ್ ಮಾಡಿ ಮಾಡೋಕ್ಕೋದ್ರೆ ಒಡ್ಕೊಬಿಡುತ್ತೆ.
ಹಿಂಗನಾ ಬಿಟ್ಕೊಳಪ್ಪ ನಮ್ಮ ನನ್ನ ಬರೀ ಹಂಗೆ ಕಾಣಿಸ್ತೀನಿ.
ಲೈಕ್ ರವೆ ಉಂಡೆ ಎಲ್ಲ ಹೇಗೆ ಮಾಡ್ತೀವೋ ಆ ಥರ ಮಾಡಬೇಕಾಗುತ್ತೆ.
ಯಾಕೆ ಬಿಡ್ಕತಾವ ನೋಡು, ಯಾಕೆ ಬಿಡ್ಕತಾವ ನೋಡು.
ಅಲ್ಲ ಕಣಮ್ಮ, ಎತ್ತಿಡ್ಬೇಕಾರೆ.
ಎತ್ತಿ ಇಟ್ಬೇಕು ಸುಬ್ಬರಿಗೆ.
ನಂತರ ಇಲ್ಲಿ ಇಡ್ಲಿ ಪಾತ್ರೆಗೆ ಹಾಕಿ ಹಬೆನಲ್ಲಿ ಬೇಯಿಸ್ಬೇಕಾಗುತ್ತೆ.
ಇಸ್ಕೊಂಡು ಬಿದ್ದೋತದ.
ನಾನಿಲ್ಲಿ ಇಡ್ಲಿ ಪಾತ್ರೆಯಲ್ಲಿ ಹುಣಸೆ ಹಣ್ಣು ಹಾಕಿದ್ದೀನಿ.
ಸುತ್ತೋರೆ.
ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ, ಗೊತ್ತಿಲ್ಲದಿದ್ದವ್ರಿಗೆ ಯೂಸ್ ಆಗುತ್ತೆ ಅಂತೇಳಿ ಈ ಟಿಪ್ಸ್ನ ಹೇಳ್ತಾ ಇದ್ದೀನಿ. ಈ ಥರ ಹುಣಸೆಹಣ್ಣು ಹಾಕೋದ್ರಿಂದ ಪಾತ್ರೆ ತುಂಬ ಗಲೀಜಾಗಲ್ಲ.
ಬಿಸಿಗ್ಲ.
ಇಡ್ಲಿ ಮಾಡಿದಾಗೆಲ್ಲ ನಮಗೆ ಅದು ತಳದಲ್ಲೆಲ್ಲ ಒಂಥರ ಗಲೀಜು ಥರ ಇರುತ್ತಲ್ವ, ಆ ಥರ ಆಗಲ್ಲ. ಆಲ್ರೆಡಿ ಗಲೀಜಾಗಿರೋದನ್ನು ಅದು ಕ್ಲೀನ್ ಮಾಡುತ್ತೆ ಈ ರೀತಿಯಾಗಿ ಹುಣಸೆಹಣ್ಣು ಹಾಕಿರೋದ್ರಿಂದ. ಸೊ ಅದಕ್ಕೆ ಪ್ರತಿ ಸಲ ನಾವು ಇಡ್ಲಿ kadubu ಈ ಥರ ಮಾಡಬೇಕಾದ್ರೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕಿಟ್ಬಿಟ್ರೆ ನೀರಿಗೆ, ಆವಾಗ ಬೇಗ ನೀರು ಸೀಯಲ್ಲ, ಮತ್ತು
ಲಡ್ಡು ಲಡ್ಡು.
ಬರೀ ನಿನ್ನ
ತಪ್ಪಲಿ ಇಡ್ಲಿ ತಪ್ಪಲಿನೂ ಗಲೀಜಾಗಲ್ಲ ಅನ್ನೋ ಉದ್ದೇಶದಿಂದ ಆ ಥರ ಹಾಕಿರ್ತೀವಿ. ನಾ ಇಲ್ಲಿ ಜಾಸ್ತಿ ಕ್ವಾಂಟಿಟಿನಲ್ಲಿ ಮಾಡಿರೋದ್ರಿಂದ ಖಾರ ಕಡುಬನ್ನೇ ಒಂದು ಪಾತ್ರೆಯಲ್ಲಿ, ಸ್ವೀಟ್ ಕಡುಬನ್ನೇ ಇನ್ನೊಂದು ಇಡ್ಲಿ ಪಾತ್ರೆಯಲ್ಲಿ ಹಾಕಿ ಬೇಯಿಸ್ತಾ ಇದ್ದೀವಿ. ಸ್ವಲ್ಪ ಕ್ವಾಂಟಿಟಿಲಿ ಮಾಡಿಕೊಂಡ್ರೆ ಒಟ್ಟಿಗೆ ಹಾಕಿ ಬೇಕಾದರೂ ಬೇಯಿಸ್ಕೋಬೋದು. ಬಟ್ ಇಲ್ಲಿ ನಾವು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲಿ ಮಾಡಿದ್ದೀವಿ. ಅದನ್ನು ಉಂಡೆ ಮಾಡಿ ಹಾಗೆ ಇಡ್ತಾ ಇದ್ರೇ ತಿನ್ನಬೇಕು ಅಂತ ಅನ್ನಿಸ್ತಾ ಇತ್ತು, ಅಷ್ಟು ಚೆನ್ನಾಗಿರುತ್ತೆ
ಭಾಳ ಕಾಣ್ತೈತೆ
ಹ್ಮ್.
ಆ್ಯಕ್ಚುಲಿ. ಇದನ್ನು ನಾವು ಸ್ವೀಟ್ ಕಡುಬನ್ನ ತುಪ್ಪದ ಜೊತೆ ಸರ್ವ್ ಮಾಡ್ಕೊಂಡು ತಿನ್ನಬೇಕು. ಖಾರ ಕಡುಬನ್ನ ಮೊಸರು ಅಥವಾ ಕಾಯಿ ಚಟ್ನಿ. ಕಾಯಿ ಚಟ್ನಿ ಅಂದರೆ ಮಸಾಲೆ, ತುಂಬ ಮಸಾಲೆ ಎಲ್ಲ ಹಾಕಿ ರುಬ್ಬಾರ್ದು, ಮೆಣಸು ಜೀರಿಗೆ ಆ ಥರ ಎಲ್ಲವ. ಲೈಟ್ ತೆಂಗಿನಕಾಯಿ, ಕಡಲೆ, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಇಲ್ಲ ಪುದೀನ ಈ ಥರ ಹಾಕ್ಕೊಂಡು ಸಿಂಪಲಾಗಿ ಚಟ್ನಿ ಮಾಡ್ಕೋಬೇಕು. ಅವಾಗ ಚೆನ್ನಾಗಿರುತ್ತೆ. ಯಾಕೆಂದರೆ ಖಾರ ಕಡುಬಲ್ಲೇ ಆಲ್ರೆಡಿ ಮಸಾಲೆ ಎಲ್ಲ ಇರೋದ್ರಿಂದ ಚಟ್ನಿನೂ ಮತ್ತು ಮಸಾಲೆ ಥರ ಎಲ್ಲ ಮಸಾಲೆ ಎಲ್ಲ ಹಾಕಿ
ಅಷ್ಟೇ.
ಎಲ್ಲೋ ಯಾವನೋ ಕೋಳಿ ಐತೆ.
ರುಬ್ಬಿದರೆ ಅಷ್ಟು ಚೆನ್ನಾಗಿರಲ್ಲ.
ಸರಿ, ಸೋಪ್ ಹಾಕೊಂಡಿದ್ದೆ ಅಂತ.
ಇಲ್ಲಿ ಸ್ವೀಟ್ ಕಡುಬನ್ನ ಉಂಡೆ ಮಾಡಿ ರೆಡಿ ಮಾಡಿ ಇಡ್ತಾಯಿದ್ದೀವಿ. ಇದೊಂದು 30 ಮಿನಿಟ್ಸ್ ಎರಡು ಬೇಯೋ ಅಷ್ಟರಲ್ಲಿ ಒಂದು 30 ನಿಮಿಷ ಅಂತೂ ಬೇಕೇ ಬೇಕು. ಅದು ಸ್ವಲ್ಪ ಸ್ಲೋ ಆಗುತ್ತೆ ಬೇಯೋದು, ಹಬೆನಲ್ಲಿ ಬೇಯಬೇಕಲ್ವಾ.
ಅವು 35.
ನೀವು ಯಾರೆಲ್ಲ ಈ ಕಡುಬನ್ನ ಟೇಸ್ಟ್ ಮಾಡಿ ನೋಡಿದ್ದೀರಾ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಯಾರು
ಈ kadubu ಮಾಡಿ ಗೊತ್ತಿಲ್ಲ ಅನ್ನೋರು ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನಿಮಗೂ ಡೆಫಿನೆಟ್ಲಿ ಇಷ್ಟ ಆಗುತ್ತೆ. ಹಾಗೆ ಹೇಗಿತ್ತು ಅನ್ನೋದನ್ನು ಕಮೆಂಟ್ ಸಹ ಮಾಡಿ, ಆವಾಗ ನಮಗೂ ಗೊತ್ತಾಗುತ್ತೆ. ಹಾಗೆ ನನ್ನ ವೀಡಿಯೋನ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನೋಡಿ, ಬಿಸಿ ಬಿಸಿ kadubu ರೆಡಿಯಾಗಿದೆ. Thank you for the watching.